ಹಲೋ ಫ್ರೆಂಡ್ಸ್, ಇವತ್ತು ನಾವು ಅರ್ಥಶಾಸ್ತ್ರದಲ್ಲೇ ವಿಧಾನಗಳನ್ನು ನೋಡೋಣ. Methodology in Economics ನ್ನು ಮುಖ್ಯವಾಗಿ ಎರಡು ರೀ ಮೆಥಡ್ಸನ್ನು ಬಳಕೆ ಮಾಡ್ತೀವಿ ಅರ್ಥಶಾಸ್ತ್ರದಲ್ಲಿ. ಒಂದು ನಿಗಮನ ವಿಧಾನ ಮತ್ತು ಅನುಗಮನ ವಿಧಾನ ಅಂತೇಳಿ. ನಿಗಮನ ವಿಧಾನ ಅಂತ ಹೇಳಿದರೆ ಡಿಡಕ್ಟಿವ್ ಮೆಥಡ್ ಅಂತ ಹೇಳ್ತೀವಿ. ಅನುಗಮನ ವಿಧಾನ ಅಂತ ಹೇಳಿದರೆ ಇಂಡಕ್ಟಿವ್ ಮೆಥಡ್ ಅಂತ ಹೇಳ್ತೀವಿ. ಮೊದಲು ನಾವು ಡಿಡಕ್ಟಿವ್ ಮೆಥಡ್ ಅಂದರೆ ಏನು ಅಂತ ನೋಡೋಣ, ಆಮೇಲೆ ಇಂಡಕ್ಟಿವ್ ಮೆಥಡ್ ಅಂತ ಅಂದರೆ ಏನು ಅಂತ ನೋಡೋಣ. ಸಿ ಇಂಡಕ್ಟಿವ್ ಮೆಥಡ್ ಆಗಲಿ, ಡಿಡಕ್ಟಿವ್ ಮೆಥಡ್ ಆಗಲಿ, ಅರ್ಥಶಾಸ್ತ್ರದ ಸಿದ್ಧಾಂತವು ಆರ್ಥಿಕ ನಿಯಮಗಳನ್ನು ಅಥವಾ ಸಾರ್ವತ್ರೀಕರಣವನ್ನು ಎರಡೂ ವಿಧಾನಗಳಿಂದ ರಚಿಸಲಾಗುತ್ತೆ. ನಿಗಮನ ವಿಧಾನ ಇರ್ಬೋದು ಅಥವಾ ಅನುಗಮನ ವಿಧಾನ ಇರ್ಬೋದು. ಈಗ ಮೊದಲಿಗೆ ನಾವು ನಿಗಮನ ವಿಧಾನ ಅಂದರೆ ಏನು ಅಂತ ನೋಡೋಣ. ಸಿ ಸಂಪ್ರದಾಯ ಪಂಥದ ಅರ್ಥಶಾಸ್ತ್ರಜ್ಞರಾದಂತಹ ರಿಕಾರ್ಡೋರವರಾಗಲಿ, ಜೆ ಎಸ್ ಮಿಲ್, ಮಾಲ್ತಸ್, ಮಾರ್ಷಲ್ರವರಾಗಲಿ, ಹೀಗೆ ಮುಂತಾದ ಅರ್ಥಶಾಸ್ತ್ರಜ್ಞರು ಆರ್ಥಿಕ ಸತ್ಯ ಶೋಧನೆಗಾಗಿ ಡಿಡಕ್ಟಿವ್ ಮೆಥಡನ್ನು ಅಂದರೆ ನಿಗಮನ ವಿಧಾನವನ್ನು ಬಳಸ್ತಾ ಬಂದರು. ಈ ನಿಗಮನ ವಿಧಾನವನ್ನು ನಾವು ವಿಶ್ಲೇಷಣಾ ವಿಧಾನ ಅಥವಾ ಭಾವನಾಪೂರ್ಣವಾದ ಭಾವನಾರೂಪವಾದ ವಿಧಾನ ಅಥವಾ ಆಧಾರ ಕಲ್ಪಿತ ವಿಧಾನ ಅಂಥೇಳಿ ಕರಿಬೋದು. ಸೊ ನಿಗಮನ ವಿಧಾನವೆಂದರೆ ಸಾರ್ವತ್ರಿಕತೆಯಿಂದ ನಿರ್ದಿಷ್ಟ ಅಥವಾ ವೈಯಕ್ತಿಕ ಸಂಗತಿಗಳಿಗೆ ಅನ್ವಯವಾಗುವ ಸಿದ್ಧಾಂತಗಳನ್ನು ತರ್ಕಿಸುವುದು, ತೀರ್ಮಾನಿಸುವುದು ಮತ್ತು ಊಹಿಸುವುದಾಗಿದೆ. ಅಂದರೆ ಸಾಮಾನ್ಯದಿಂದ ನಿರ್ದಿಷ್ಟವಾಗಿ ಅಥವಾ ಸಾರ್ವತ್ರಿಕತೆಯಿಂದ ವೈಯಕ್ತಿಕ ತೀರ್ಮಾನದ ಕಡೆಗೆ ನಾವು ಇದನ್ನು ಬಳಸ್ಕೊತೀವಿ. ಹೇಗೆ ಅಂತ ಹೇಳಿ ಒಂದು ಉದಾಹರಣೆ ತಗೊಳ್ಳೋಣ. ಈಗ ನಾವು ಇಳಿಮುಖ ಸೀಮಾಂತ ತುಷ್ಟಿಗುಣದ ನಿಯಮವನ್ನು ತಿಳ್ಕೊಂಡಿದ್ದೀವಿ. ಇಳಿಮುಖ ಸೀಮಾಂತ ತುಷ್ಟಿಗುಣದ ನಿಯಮ ಹಲವಾರು ಕಲ್ಪನೆಗಳ ಮೇಲೆ ನಿಂತ್ಕೊಂಡಿದೆ. ನಿಯಮ ಏನು ಹೇಳ್ತದೆ ಅಂತ ಹೇಳಿದರೆ, ಒಬ್ಬ ವ್ಯಕ್ತಿಯು ನಿರಂತರವಾಗಿ ಒಂದು ಸರಕನ್ನು ಅನುಭೋಗಿಸುತ್ತಾ ಹೋದಾಗ ಅದರಿಂದ ಸಿಗ್ತಕ್ಕಂಥ ತುಷ್ಟಿಗುಣವು ಕಡಿಮೆಯಾಗುತ್ತದೆ. ಇದು ಸಾರ್ವತ್ರಿಕವಾಗಿ ಒಪ್ಪಲಾದಂತಹ ಒಂದು ಸಿದ್ಧಾಂತ. ಆ ಸಿದ್ಧಾಂತವನ್ನು ನನಗೆ ಅನ್ವಯಿಸಿದಾಗ, ಉದಾಹರಣೆಗೆ ಒಬ್ಬ ವ್ಯಕ್ತಿಯು ಒಂದು ಸೇಬು ಹಣ್ಣನ್ನು ಒಂದು ಅದೇ ಒಂದೇ ಗಾತ್ರದ್ದು ಹಾಗೂ ಒಂದೇ ರುಚಿ ಇರ್ತಕ್ಕಂತಹ, ಅದೇ ಒಂದೇ ರೀತಿಯಾದಂಥ ರುಚಿ ಇರ್ತಕ್ಕಂಥ ಸೇಬು ಹಣ್ಣನ್ನು ನಿರಂತರವಾಗಿ ನಾನು ಸೇವಿಸ್ತಾ ಹೋದರೆ ಆ ಸೇಬು ಹಣ್ಣಿನಿಂದ ಸಿಗ್ತಕ್ಕಂತಹ ತುಷ್ಟಿಗುಣ ನನಗೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಸಾರ್ವತ್ರಿಕವಾಗಿ ಈ ನಿಯಮ ಎಲ್ರಿಗೂ ಅನ್ವಯ ಆಗತ್ತೆ, ನನಗೂ ಕೂಡ ಅನ್ವಯ ಆಗತ್ತೆ. ಅಂದರೆ ಸಾರ್ವತ್ರಿಕತೆ ಸಾರ್ವತ್ರಿಕವಾಗಿ ಒಪ್ಪಲಾದಂಥ ಒಂದು ನಿಯಮವನ್ನು ನಿರ್ದಿಷ್ಟವಾಗಿ ಒಬ್ಬ ವ್ಯಕ್ತಿಗೆ ಅಥವಾ ಒಂದು ಸಂಸ್ಥೆಗೆ ಅನ್ವಯ ಅನ್ವಯಿಸಿ ನೋಡಿದಾಗ ಅದು ಅನ್ವಯ ಆಗ್ತದೆ, ಆಗ್ತದೋ ಇಲ್ವೋ ಅನ್ನೋದು ಸೆಕೆಂಡ್ರಿ. ಬಟ್ ಸಾರ್ವತ್ರಿಕವಾಗಿ ಇರ್ತಕ್ಕಂತಹ ಒಂದು ಒಪ್ ಒಮ್ಮತವಾದಂತಹ ಸಾರ್ವತ್ರಿಕವಾಗಿ ಇರ್ತಕ್ಕಂಥ ಒಂದು ನಿಯಮವನ್ನು ನಾವು ವ್ಯಕ್ತಿಗತವಾಗಿ ಏನು ಮಾಡ್ತೀವಿ, ತುಲನೆ ಮಾಡಿ ನೋಡ್ತೀವಿ, ಅಂದರೆ ಅನ್ವಯ ಮಾಡ್ತೀವಿ. ಇದನ್ನು ನಾವು ನಿಗಮನ ವಿಧಾನ ಅಂತ ಕರಿತೀವಿ. ಇನ್ನೊಂದು ವಿಧಾನ ಅಂತ ಹೇಳಿದರೆ ಅದನ್ನು ಅನುಗಮನ ವಿಧಾನ ಅಂತ ಕರಿತೀವಿ. ಅನುಗಮನ ವಿಧಾನವನ್ನು ಅನುಭವಾತ್ಮಕ ವಿಧಾನ ಅಂತಲೂ ಕರೀತಾರೆ. ಜರ್ಮನಿಯ ಐತಿಹಾಸಿಕ ಪಂಥದ ಪಂಥದ ಅರ್ಥಶಾಸ್ತ್ರಜ್ಞರಾದಂಥ ಫೆಡ್ರಿಕ್ ಲಿಸ್ಟ್, ರೋಷರ್ ಮತ್ತು ಬ್ರ್ಯಾಂಟ್ ಈ ವಿಧಾನವನ್ನು ಅಳವಡಿಸಿಕೊಂಡಿದ್ದರು. ಅನುಗಮನ ವಿಧಾನವು ಅಖಂಡದಿಂದ ಅಖಂಡತೆಯನ್ನು ಅಥವಾ ನಿರ್ದಿಷ್ಟತೆಯಿಂದ ಸಾಮಾನ್ಯೀಕರಣವನ್ನು ಅಥವಾ ವ್ಯಕ್ತಿಯಿಂದ ಸಾರ್ವತ್ರೀಕರಣವನ್ನು ತರ್ಕಿಸುವ ಪ್ರಕ್ರಿಯೆಯಾಗಿದೆ. ಅನುಗಮನ ವಿಧಾನವು ನಾಲ್ಕು ಹಂತಗಳಲ್ಲಿ ಕಾರ್ಯನಿರ್ವಹಿಸ್ತದೆ. ಆರ್ಥಿಕ ಸಮಸ್ಯೆಯನ್ನು ಸಮರ್ಪಕವಾಗಿ ಆಯ್ಕೆ ಮಾಡುವುದು ಮತ್ತು ಸ್ಪಷ್ಟಪಡಿಸುವುದು, ಸಾಂಖ್ಯಿಕ ವಿಧಾನಗಳ ಮೂಲಕ ಸಮಸ್ಯೆಗೆ ಸಂಬಂಧಿಸಿದ ದತ್ತಾಂಶಗಳನ್ನು ಸಂಗ್ರಹಿಸುವುದು, ನಿರ್ದಿಷ್ಟ ಸಂಗತಿಯ ಸಮಸ್ಯೆಗೆ ಸಂಬಂಧಿಸಿದ ದತ್ತಾಂಶಗಳನ್ನು ಗಮನಿಸುವುದು, ಅನುಭವ ಅಥವಾ ವೀಕ್ಷಣೆಗಳಿಂದ ತರ್ಕಿಸಿ ನಿರ್ದಿಷ್ಟ ಸಂಗತಿಯಿಂದ ಸಾರ್ವತ್ರಿಕ ಸತ್ಯವನ್ನು ರಚಿಸುವುದು. ಹೀಗೆ ಅನುಗಮನ ವಿಧಾನ ಅಂತ ಹೇಳಿದಾಗ ನಾವು ಒಂದು ಭಾಗದಿಂದ ಒಟ್ಟಾರೆಯಾಗಿ ತಾರ್ಕಿಕ ಪ್ರಕ್ರಿಯೆಯನ್ನು ಸೂಚಿಸ್ತದೆ. ವ್ಯಕ್ತಿಯಿಂದ ಸಾರ್ವತ್ರಿಕವಾಗಿ, ಅಂದರೆ ನಿರ್ದಿಷ್ಟತೆಯಿಂದ ಸಾಮಾನ್ಯವಾಗಿ ಅಂತ ಹೇಳ್ತೀವಿ. ಅಂದರೆ ಅನುಗಮನ ವಿಧಾನವು ಒಬ್ಬ ವ್ಯಕ್ತಿಗೆ ಅನ್ವಯವಾಗುವುದು ಎಲ್ಲರಿಗೂ ಅನ್ವಯ ಆಗ್ತದೆ ಅಂಥೇಳಿ ಸಾರ್ವತ್ರೀಕರಣಗೊಳಿಸ್ತೀವಿ. ಅಂದರೆ ಉದಾಹರಣೆಗೆ ರಾಮನು ಬೆಲೆ ಕಡಿಮೆಯಾದಾಗ ಹೆಚ್ಚಿನ ಒಂದು ಸೇಬು ಹಣ್ಣನ್ನು ಖರೀದಿ ಮಾಡ್ತಾನೆ. ಅದೇ ರೀತಿಯಾಗಿ ಲಕ್ಷ್ಮಣನೂ ಕೂಡ ಬೆಲೆಗಳು ಕಡಿಮೆಯಾದಾಗ ಹೆಚ್ಚಿನ ಪ್ರಮಾಣದಲ್ಲಿ ಸೇಬು ಹಣ್ಣುಗಳನ್ನು ಖರೀದಿ ಮಾಡ್ತಾನೆ. ಅದೇ ರೀತಿ ಸುನೀಲನೂ ಕೂಡ ಸೇಬು ಹಣ್ಣಿನ ಬೆಲೆಗಳು ಕಡಿಮೆಯಾದಾಗ ಹೆಚ್ಚಿನ ಪ್ರಮಾಣದಲ್ಲಿ ಸೇಬು ಹಣ್ಣನ್ನು ಖರೀದಿ ಮಾಡ್ತಾನೆ. ರಾಮ, ಲಕ್ಷ್ಮಣ, ಸುನೀಲರಿಗೆ ಅನ್ವಯ ಆಗ್ತದೆ ಅಂದಮೇಲೆ ಇದು ಎಲ್ರಿಗೂ ಅನ್ವಯ ಆಗ್ತದೆ. ಒಂದಿಷ್ಟು ಜನರ ಬಗ್ಗೆ ನಾವು ಮೈಕ್ರೋ ಆಗಿ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದಾಗ ಆ ಅಧ್ಯಯನದಲ್ಲಿ ಕಂಡುಕೊಳ್ತಕ್ಕಂತಹ ಒಂದು ಸಾಮಾನ್ಯ ಸಾಮಾನ್ಯ ಅನುಭವವನ್ನು ನಾವೇನು ಮಾಡ್ತೀವಿ, ಅದನ್ನು ಸಾರ್ವತ್ರೀಕರಣಗೊಳಿಸ್ತೀವಿ. ಸೊ ಇಲ್ಲಿ ಒಂದು ಘಟಕದಿಂದ ಸಾರ್ವತ್ರಿಕತೆಯೆಡೆಗೆ ಅಥವಾ ಒಂದು ಭಾಗದಿಂದ ಒಟ್ಟಾರೆಯಾಗಿ ಅಥವಾ ಸಾರ್ವತ್ರೀಕರಣದೆಡೆಗೆ ನಾವು ಸಾಗುವುದನ್ನು ಏನಂತ ಕರಿತೀವಿ, ಅನುಗಮನ ವಿಧಾನ. ಒಟ್ಟಾರೆ ಹೇಳುವುದಾದರೆ ನಿಗಮನ ವಿಧಾನ ಅಂದರೆ ಡಿಡಕ್ಟಿವ್ ಮೆಥಡ್ ಅಂತ ಹೇಳಿದಾಗ ಸಾಮಾನ್ಯವಾಗಿ ಎಲ್ಲರಿಗೂ ಅನ್ವಯ ಆಗೋದು ಪ್ರತಿಯೊಬ್ಬ ವ್ಯಕ್ತಿಗೂ ಅನ್ವಯ ಆಗ್ತದೆ ಅಂತ ಹೇಳಿ ನಿರ್ಧಾರಕ್ಕೆ ಬರ್ತೀವಿ. ಅನುಗಮನ ವಿಧಾನದಲ್ಲಿ ಒಬ್ಬ ಕೆಲವೊಂದಿಷ್ಟು ಜನರಿಗೆ ಅನ್ವಯ ಆಗುವುದು ಸಾಮಾನ್ಯವಾಗಿ ಎಲ್ಲರಿಗೂ ಅನ್ವಯ ಆಗ್ತದೆ ಅನ್ನೋ ನಿರ್ಧಾರಕ್ಕೆ ಬರ್ತೀವಿ. ಸೊ ಇದು ಡಿಡಕ್ಟಿವ್ ಮೆಥಡ್ ಮತ್ತು ಇಂಡಕ್ಟಿವ್ ಮೆಥಡ್. ಇನ್ನು ಮುಂದಿನ ಸೆಷನ್ದಲ್ಲಿ ನಾವು ಇನ್ನು ಮೈಕ್ರೋ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ ಟೈಪ್ಸ್ ಆಫ್ ಮೈಕ್ರೋ ಎಕನಾಮಿಕ್ಸ್ಗಳನ್ನು ನೋಡೋಣ. Thank you.